ಒಂದು ವೇಳೆ ನಮ್ಮ ಭಾರತ ಪಾಕಿಸ್ತಾನ ಮತ್ತು ಅಮೆರಿಕವನ್ನ ಈ ರೀತಿ ಫೂಲ್ ಮಾಡದೇ ಇದ್ರೆ ಭಾರತ ಎಂದಿಗೂ ಪರಮಾಣು ಶಕ್ತಿ ಆಗ್ತಾ ಇರಲಿಲ್ಲ. ಭಾರತ ಸಾವಿರದ ಒಂಬೈನೂರ ತೊಂಬತ್ತ ಐದರಲ್ಲೇ ನ್ಯೂಕ್ಲಿಯರ್ ಟೆಸ್ಟ್ ಕಂಡಕ್ಟ್ ಮಾಡುವ ಪ್ಲಾನ್ ಮಾಡಿತ್ತು.
ನಾವು ಯಾರಿಗೂ ತಿಳಿಯದಂತೆ ಈ ನ್ಯೂಕ್ಲಿಯರ್ ಟೆಸ್ಟ್ ನಡೆಸಬೇಕು.
ಆದ್ರೆ ಈ ಪ್ಲಾನ್ ಅದು ಹೇಗೋ ಅಮೆರಿಕ ಗೊತ್ತಾಗುತ್ತೆ. ಹೀಗಾಗಿ ಎರಡು ಬಾರಿ ಭಾರತ ನ್ಯೂಕ್ಲಿಯರ್ ಟೆಸ್ಟ್ ಅನ್ನ ಮುಂದೂಡಬೇಕಾಗುತ್ತೆ. ಅಮೆರಿಕ ರಾಜಸ್ಥಾನದ ಟೆಸ್ಟಿಂಗ್ ಸೈಟ್ ಪೋಖ್ರಾನ್ ಅನ್ನ ಗುರಿಯಾಗಿಸಿಕೊಂಡಿತ್ತು. ಅದಕ್ಕಾಗಿ ಅಡ್ವಾನ್ಸ್ಡ್ ಸ್ಪೈ ಸ್ಯಾಟಲೈಟ್ ಗಳನ್ನ ಬಳಸ್ತಾ ಇತ್ತು. ಈ ಸ್ಯಾಟಲೈಟ್ ಪೋಖ್ರಾನ್ ನ ಹೈ ರೆಸೊಲ್ಯೂಷನ್ ಫೋಟೋಗಳನ್ನ ಕ್ಯಾಪ್ಚರ್ ಮಾಡ್ತಾ ಇತ್ತು. ಹಾಗಾಗಿ ಭಾರತ ನ್ಯೂಕ್ಲಿಯರ್ ಟೆಸ್ಟ್ ಬಗ್ಗೆ ಯಾವುದೇ ಪ್ಲಾನ್ ಮಾಡಿದ್ರು ಅದು ಅಮೆರಿಕಾಗೆ ಗೊತ್ತಾಗ್ತಾ ಇತ್ತು. ಹೀಗಾಗಿ ಭಾರತ ಒಂದು ಪ್ಲಾನ್ ಮಾಡುತ್ತೆ. ಪ್ರತಿ ರಾತ್ರಿ ಅಮೆರಿಕದ ಸ್ಯಾಟಲೈಟ್ಗಳು ಮೂರರಿಂದ ಏಳು ಗಂಟೆವರೆಗೆ ಬ್ಲೈಂಡ್ ಸ್ಪಾಟ್ ನಲ್ಲಿ ಇರ್ತಾವೆ. ಆಗ ಅವುಗಳಿಗೆ ಏನು ಕೂಡ ಕಾಣಿಸೋದಿಲ್ಲ. ಅದೇ ನ್ಯೂಕ್ಲಿಯರ್ ಟೆಸ್ಟ್ ನ ತಯಾರಿಗೆ ಬೆಸ್ಟ್ ಟೈಮ್.
ನಾವು ಇದೇ ಸಮಯದಲ್ಲಿ ಕಾರ್ಯಾಚರಣೆ ಮುಗಿಸ್ಬೇಕು.
ಎಲ್ಲದಕ್ಕಿಂತ ಮುಂಚಿತವಾಗಿ ಭಾರತೀಯ ಸೇನೆಯ ಐವತ್ತೆಂಟನೆಯ ಇಂಜಿನಿಯರ್ ರೆಜಿಮೆಂಟ್ ಮರೆಮಾಚುವ ಬಲೆಗಳ ಅಡಿಯಲ್ಲಿ ಐದು ಬಾಂಬ್ ಸ್ಪಾಟ್ಗಳನ್ನ ನಿರ್ಮಿಸುತ್ತೆ. ಇವುಗಳನ್ನ ಮರಳಿನಿಂದ ಮುಚ್ಚಲಾಗಿತ್ತು. ಇಡೀ ದಿನ ನಾರ್ಮಲ್ ಆಗಿ ಮಿಲಿಟರಿ ಚಟುವಟಿಕೆಗಳು, ಡ್ರಿಲ್ಗಳು ಆ ಜಾಗದಲ್ಲಿ ನಡೀತಾ ಇರುತ್ತೆ. ಆದರೆ ಆ ರಾತ್ರಿ ಬ್ಲೈಂಡ್ ಸ್ಪಾಟ್ ಟೈಮ್ ನಲ್ಲಿ ಎಲ್ಲಾ ವಿಜ್ಞಾನಿಗಳು ಮತ್ತು ಇಂಜಿನಿಯರ್ಗಳು ಕಲಾಂ ಮತ್ತು ಆರ್ ಚಿದಂಬರಂ ಜೊತೆಗೆ ಆರ್ಮಿ ಯೂನಿಫಾರ್ಮ್ ನಲ್ಲಿ ಪೋಖ್ರಾನ್ ರೇಂಜ್ಗೆ ರೀಚ್ ಆಗ್ತಾರೆ. ರಾತ್ರಿಯಲ್ಲಿ ಟೆಸ್ಟ್ ನ ತಯಾರಿಯನ್ನ ಮಾಡ್ತಾರೆ. ಸೂರ್ಯ ಉದಯಿಸುವ ಮುಂಚೆ ಎಲ್ಲ ಕ್ಲಿಯರ್ ಮಾಡಿ ಆ ಪ್ರದೇಶವನ್ನ ಹಿಂದಿನಂತೆಯೇ ಬದಲಾಯಿಸ್ತಾರೆ. ಹಾಗಾಗಿ ಸ್ಯಾಟಲೈಟ್ ನಲ್ಲಿ ಯಾವುದೇ ಮೂವ್ಮೆಂಟ್ ರೆಕಾರ್ಡ್ ಆಗ್ತಾ ಇರಲಿಲ್ಲ. ಈ ಎಕ್ಸ್ಟ್ರಾಡಿನರಿ ಸೀಕ್ರೆಟ್ ಆಪರೇಷನ್ ನ ಹೆಸರು ಆಪರೇಷನ್ ಶಕ್ತಿ. ಮೇ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಂದು ಭಾರತ ಮೂರು ನ್ಯೂಕ್ಲಿಯರ್ ಟೆಸ್ಟ್ ಅನ್ನ ಕಂಡಕ್ಟ್ ಮಾಡುತ್ತೆ. ಈಗ ಒಂಬತ್ತು ನ್ಯೂಕ್ಲಿಯರ್ ಪವರ್ ದೇಶಗಳಲ್ಲಿ ಭಾರತವೂ ಕೂಡ ಒಂದಾಗಿದೆ. ಭಾರತದ ಈ ಸೀಕ್ರೆಟ್ ಪ್ಲಾನ್ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.